ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ರಣಕಹಳೆಯಲ್ಲಿ Ramesh katti ಮೀಸೆ ಮಣ್ಣಾಗಿದ್ದೇಕೆ? ಸತೀಶ್ ಜಾರಕಿಹೊಳಿ ಶಾಸಕರ ಬೆಂಬಲ ಪಟ್ಟಿಯಲ್ಲಿ ನಿಂತ್ಕೊಂಡಿರುವ ಆರು ಶಾಸಕರು ಗೆದ್ದಿದ್ದು ಹೇಗೆ? ಪ್ರತಿಯೊಂದು ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ ತರುತ್ತೆ ನೋಡಿ. ಒಟ್ಟು ಈ ಡಿಸಿಸಿ ಬ್ಯಾಂಕ್ನ ಚುನಾವಣೆಗೆ ಸಂಬಂಧಪಟ್ಟಿರುವ ಹಾಗೆ ಹದಿನಾರು ಶಾಸಕರ ಒಂದು ಚುನಾವಣೆ. ಈ ಹದಿನಾರು ಶಾಸಕರ ಚುನಾವಣೆಯ ಫಲಿತಾಂಶವಾಗಿ ಆರು ಶಾಸಕರು Ramesh jarakiholi, Satish jarakiholi ಬಣದಲ್ಲಿ ಜಾರಕಿಹೊಳಿ ಕುಟುಂಬದಲ್ಲಿ ಗುರುತಿಸಿಕೊಂಡ ಆರು ಶಾಸಕರು ಜಯ ಬೇರಿ ಜಯ ಬಾರಿಸಿದ್ದಾರೆ. ಹೇಗೆ, ಯಾಕೆ ರಮೇಶ್ ಕತ್ತಿಯ ಮೀಸೆ ಅಲ್ಲಲ್ಲಿ ಮಣ್ಣಾಗಿದ್ದೆ ಪ್ರತಿ ನೋಡಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಒಟ್ಟು ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಹದಿನಾರು ಶಾಸಕರ ಪಟ್ಟಿ ಇದೆ. ಈ ಪಟ್ಟಿಯಲ್ಲಿ ಆರು ಶಾಸಕರ ಜಯಶಾಲಿಯಾಗಿದ್ದಾರೆ. ಅದು ಎದುರಾಳಿ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಾಂತರಗಳಿಂದ ವಿಜಯಶಾಲಿ ಆಗಿರೋದು. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ. ಹೇ ಗೆದ್ದು ಬಿಟ್ರು ಗೆದ್ದು ಬಿಟ್ರು ಅಂದ್ರೆ ಹೇಗ್ ಗೆದ್ರು? ರಮೇಶ್ ಕತ್ತಿಯ ಬೆಂಬಲ ಸ್ಥಾನದಲ್ಲಿ ನಿಂತ್ಕೊಳ್ಬೇಕಾಗಿರ್ತಕ್ಕಂತಹ, ನಾಮಪತ್ರವನ್ನು ಸಲ್ಲಿಕೆ ಮಾಡಿರ್ಬೇಕಾಗಿರ್ತಕ್ಕಂತಹ ಯಾವುದೇ ಶಾಸಕರು ಕೂಡ ಅಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಲಿಲ್ಲ. ಹಾಗಾಗಿ ವಿರೋಧಿ ಇಲ್ಲದೇನೆ, ವಿರೋಧಿ ಚುನಾವಣೆಯನ್ನ ಸ್ಪರ್ಧಿಸೋಕೆ ಇಲ್ಲದೇನೆ ಗೆದ್ದು ಬೀಗಿದ ಆರು ಕ್ಷೇತ್ರಗಳು. ಸೊ ಎಲ್ಲೆಲ್ಲಿ ಯಾರ್ಯಾರು ವಿರೋಧಿಗಳು ಇಲ್ಲದೇನೆ ಚುನಾವಣೆ ಗೆದ್ದು ಬೀಗಿದಂತಹವರು ಅನ್ನುವಂತ ಪಟ್ಟಿಯನ್ನು ನಿಮಗೆ ಕೊಡ್ತಾ ಹೋಗ್ತೇನೆ. ಇನ್ನು ಚಿಕ್ಕೋಡಿಯ ವಿಭಾಗದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಎದುರಾಳಿಯ ಜೊತೆಗೆ ಹೋರಾಡದೆ ಗೆದ್ದಿರುವಂಥದ್ದು. ಅಂದ್ರೆ ಎದುರಾಳಿ ಸ್ಪರ್ಧೆಗೆ ಬರಲಿಲ್ಲ, ಹಾಗಾಗಿ ಚುನಾವಣೆಯನ್ನ ಗೆಲ್ತಾರೆ. ಹಾಗೆ ಇನ್ನು ಜಾರಕಿಹೊಳಿಯ ಯರಗಟ್ಟಿ ಶಾಸಕ ವಿಶ್ವಾಸ್ ವೈದ್ಯ ಇವರು ಕೂಡ ಗೆದ್ದಿದ್ದು ಎದುರಾಳಿ ಇಲ್ಲದೆ. ಸೊ ಹಾಗೆ ಬೆಳಗಾವಿಯ ಭಾಗದಲ್ಲಿ ಬಂದ್ರೆ, ಬೆಳಗಾವಿಯ ಗ್ರಾಮಾಂತರದಲ್ಲಿ ಬಂದ್ರೆ ಸತೀಶ ಜಾರಕಿಹೊಳಿಯ ಪುತ್ರ ರಾಹುಲ್ ಜಾರಕಿಹೊಳಿ ಎದುರಾಳಿಯ ಸ್ಪರ್ಧೆ ಇಲ್ಲದೆ ಗೆಲ್ತಾರೆ. ಇದು ಪಟ್ಟಿಯ ವಿಭಾಗ. ಇನ್ನು ಗೋಕಾಕ್ನತ್ತ ಬಂದರೆ ಗೋಕಾಕ್ನಲ್ಲಿ Ramesh Jarkiholi mass leader. Ramesh Jarkiholi ಹೇಳಿದ್ದೇ ರೂಲ್ಸು, ಆತ ಮಾಡಿದ್ದೇ ಸತ್ಯ, ಆತ ಮಾಡಿದ್ದೇ ಸತ್ಯ, ಆತ ಮಾಡಿದ್ದೇ ನಡೆಯುತ್ತೆ ಅನ್ನುವ ನಿಟ್ಟಿನ ಈ ಗೋಕಾಕ್ನಲ್ಲಿ ಅಮರ್ನಾಥ್ ಅಂದ್ರೆ ಇದೇ ರಮೇಶ್ ಜಾರಕಿಹೊಳಿಯ ಮಗ. ಸೊ ಅಲ್ಲಿ ಗೆದ್ದು ಬೀಗ್ತಾರೆ ಎದುರಾಳಿ ಇಲ್ಲದೆ, ಆಯ್ತಾ? ಸೊ ಅದಾದ ಮೇಲೆ ಮೂಡಲಗಿ ಅಂತ ಬಂದ್ರೆ ಮೂಡಲಗಿಯ ಕೂಡ ಇದು ಜಾರಕಿಹೊಳಿಯ ಅಡ್ಡ. ಈ ಮೂಡಲಗಿಯಲ್ಲಿ ನೀಲಕಂಠ ನೀಲಕಂಠ ಅವರು ಗೆದ್ದು ಬೀಗಿದ್ದಾರೆ.
ಅರ್ಥ ಆಗ್ತಿದೆ ಅಂತ ಅನ್ಕೊಳ್ತೇನೆ. ಅಂದ್ರೆ ಟೋಟಲ್ ಆಗಿ ಗೆದ್ದು ಬೀಗಿದ್ದಂತಹ ಈ ಆರು ಶಾಸಕರ ಏನು ಗೆಲುವಿದೆಯಲ್ಲ, ರಮೇಶ್ ಕತ್ತಿ ಎದುರಾಗಿ ನಿಲ್ಲದೆ ಗೆದ್ದಿರುವ ಕ್ಷೇತ್ರಗಳ ಪಟ್ಟಿ. ಇನ್ನೂ ಕೂಡ ಹತ್ತು ಇನ್ನೂ ಕೂಡ ಹತ್ತು ಕಡೆ ಚುನಾವಣೆ ನಡೆಯಬೇಕಾಗಿದೆ. ಯಾರ್ಯಾರು ಗೆಲ್ತಾರೆ, ಎಲ್ಲೆಲ್ಲಿ ಗೆಲ್ತಾರೆ, ಆಮೇಲೆ ಯಾರ ಮೀಸೆ ತಿರುತ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಿದೆ. ಇನ್ನೇನಾದ್ರೂ ಮೂರೇ ಮೂರು ಜಾರಕಿಹೊಳಿ ಕುಟುಂಬ ಗೆದ್ದುಕೊಂಡು ಆಯ್ಕೆ ಮಾಡಿಕೊಂಡ್ರೆ ಜಾರಕಿಹೊಳಿ ಗೆದ್ರು ಅಂತ ಅರ್ಥ. ಇನ್ನು ಮೂರು ಸಾಕು ಗೆಲ್ಲಿಕ್ಕೆ, ಗೆದ್ದು ಬೀಗದರು ಅಂತ ಬರುತ್ತೆ. ಯಾಕೆ ಈ ರಮೇಶ್ ಕತ್ತಿಯವರ ಬೆಂಬಲಕ್ಕಿರುವ ಯಾವ ಶಾಸಕರೂ ಕೂಡ ಈ ಆರು ಕ್ಷೇತ್ರಗಳಲ್ಲಿ, ಈ ಆರು ಭಾಗಗಳಲ್ಲಿ ಹೋರಾಟವನ್ನು ಮಾಡಲಿಲ್ಲ, ಚುನಾವಣೆಗೆ ಸ್ಪರ್ಧೆಗಿಳಿಲಿಲ್ಲ, ನಾಮಪತ್ರವನ್ನು ಸಲ್ಲಿಸಲಿಲ್ಲ? ಯಾಕೆ? ವೈ? ಸಾಕಷ್ಟು ಪ್ರಶ್ನೆಗಳು ನಮ್ಮನ್ನ ಕಾಡುತ್ತಲ್ವಾ? ಸೊ ಅದಕ್ಕೆ ಇಲ್ಲಿ ಕೆಲವು ವಿಚಾರಗಳು ಹೊರಬೀಳುತ್ತೆ, ಇಲ್ಲಿ ಕೆಲವು ವಿಚಾರಗಳು ಹೊರಬರುತ್ತೆ. ರಮೇಶ್ ಕತ್ತಿ ಯಾಕೆ ಈ ಆರು ಕ್ಷೇತ್ರಗಳಲ್ಲಿ ನಿಲ್ಲಿಸಲಿಲ್ಲ ಯಾರನ್ನೂ ಸಹ, ಅಥವಾ ಯಾರೂ ಕೂಡ ಮುಂದಾಗಲಿಲ್ಲ ಈ ಒಂದು ವಿಚಾರವಾಗಿ? ಯಾಕೆ ಚುನಾವಣೆಗೆ ಸ್ಪರ್ಧಿಸಲಿಲ್ಲ? ಯಾಕೆ? ಇಷ್ಟು ಏನಿದೆಯಲ್ಲ, ಚಿಕ್ಕೋಡಿ, ಹಾಗೆ ಯರಗಟ್ಟಿ, ಮತ್ತೆ ಬೆಳಗಾವಿ, ಗೋಕಾಕ್, ಮೂಡಲಗಿ, ಇವುದಂತ ಏನು ಸ್ಥಳಗಳು ಬರುತ್ತಲ್ಲ, ಇಲ್ಲೆಲ್ಲಾ ಸ್ಥಳಗಳಲ್ಲೂ ಜಾರಕಿಹೊಳಿಯ ಹಿಡಿತಾ ಇದೆಯಾ? ಈ ಹಿಡಿತ ರಮೇಶ್ ಕತ್ತಿ ಅವರಿಗೆ ಮೊದಲೇ ಗೊತ್ತಿತ್ತ? ಇಲ್ಲಿ ನಿಲ್ಲಿಸಿದರೂ ಸಹ ಸೋಲು ಕಟ್ಟಿಟ್ಟ ಬುತ್ತಿಯೋ ಅಥವಾ ಅಲ್ಲಿ ನಿಲ್ಲಲು ಯಾರು ಒಪ್ಪಿಕೊಳ್ಳಲಿಲ್ಲವೋ ಅನ್ನುವ ಕೆಲವು ಅಂಶಗಳ ಆಧಾರಿತದ ಮೇಲೆ ಈ ಜಾರಕಿಹೊಳಿಯ ಕುಟುಂಬ ಗೆದ್ದು ಬೀಗಿದೆ. ಯಾವಾಗ ಎದುರಾಗಳ ಎದುರಾಳಿಗಳಿಲ್ಲದೆ ಆರು ಕ್ಷೇತ್ರಗಳನ್ನು ವಶಪಡಿಸಿಕೊಂಡು ಗುಲಾಲನ್ನು ಮೈಗೆ ಅಂಟಿಸಿಕೊಡ್ತಾರೋ ಜಾರಕಿಹೊಳಿ ಕುಟುಂಬ, ಖುಷಿಯನ್ನು ವ್ಯಕ್ತಪಡಿಸ್ತಾರೋ, ಯಾವ ಸಂದರ್ಭದಲ್ಲಿ ಅವರು ಜಯಶಾಲಿಗಳಾದ್ರು, ಅಲ್ಲಿಂದಾನೇ ರಮೇಶ್ ಕತ್ತಿಗೆ ವಿಷಂ ಪಿರಿಯಾಟಂ ದಶಗುಣಂ ಅನ್ನುವ ರೀತಿಯಲ್ಲಿ ಬ್ರಹ್ಮ ಬ್ರಹ್ಮಾಸ್ತ್ರಗಳು ತಿರುಗಿಬಿಡುತ್ತೆ. ಅಂದ್ರೆ ಏನು, ರಮೇಶ್ ಕತ್ತಿ ಈಗಲೂ ಕೂಡ ಮೀಸೆ ತಿರುಗುತ್ತಿರೋದು ಯಾಕೆ? ಮಣ್ಣಲ್ಲಿ ಮಣ್ಣಾಗಿದೆ ಮೀಸೆ. ಆರು ಕ್ಷೇತ್ರ ಅಂದ್ರೆ ಸಿಜಿಎಲ್, ಆರು ಶಾಸಕರು ಅಂದ್ರೆ ಸಿಜಿಎಲ್, ಇರೋದೇ ಹದಿನಾರು. ಮೇಲಿರುವ ಆರುಗಳನ್ನು ಗೆದ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಹತ್ತರಲ್ಲಿ ಫೈಟ್ ಮಾಡಿ ಮೂರು ಗೆದ್ರೆ ಸಾಕು, ಸತೀಶ್ ಜಾರಕಿಹೊಳಿ ಕುಟುಂಬ ಜಯಶಾಲಿ, ದಿಗ್ವಿಜಯ, ವಿಜಯದಲ್ಲಿ ವಿಜಯೀ ಭವ ಅನ್ನುವಂತಹ ಜಾರಕಿಹೊಳಿ ಕುಟುಂಬ ಈಗ ಗೆಲ್ಲುವ ಹಂತದ ಹಂತದಲ್ಲಿದೆ. ಯಾಕೆ ರಮೇಶ್ ಕತ್ತಿ ಇಷ್ಟು ಕ್ಷೇತ್ರಗಳಲ್ಲಿ ಬರಲಿಲ್ಲ? ಬಹುಶಃ ಗೆಲ್ಲಲ್ಲ ಅನ್ಕೊಂಡ್ರ, ಅಥವಾ ಅಷ್ಟು ಕ್ಷೇತ್ರಗಳಲ್ಲಿ ಜಾರಕಿಹೊಳಿಯ ಹಿಡಿತಾ ಇದೆ, ಏನೂ ಆಗಲ್ಲ ಅನ್ಕೊಂಡ್ರ? ಆದ್ರೂ ಅಷ್ಟೆಲ್ಲ ಆದ್ರೂ ಕೂಡ ಈಗ ಮೀಸೆ ತಿರುಗ್ತಿರೋದು ಯಾಕೆ? ಹೇ ಹತ್ತು ಕತ್ತು ಗೆಲ್ತೀನಯ್ಯ ನಾನು ಅನ್ನುವ ಕೆಪಾಸಿಟಿ ರಮೇಶ್ ಕತ್ತಿಗಿದೆಯಾ? ಸಾಕಷ್ಟು ಸಂಶಯ ಅನುಮಾನಗಳು ನಮ್ಮನ್ನ ಈ ವಿಚಾರವಾಗಿ ತಿರುಗ್ತಾ ಇದೆ. ಜನಗಳಲ್ಲಿ ಪ್ರಶ್ನೆ ಹುಟ್ಕೊಳ್ತಾ ಇರೋದು ಏನಂತಂದ್ರೆ, ಈ ಯಾಕೆ ರಮೇಶ್ ಕತ್ತಿ ಅಷ್ಟು ಕ್ಷೇತ್ರಗಳಲ್ಲಿ ಅವರ ವಿರುದ್ಧ ಸ್ಪರ್ಧೆ ಮಾಡಿಸ್ಲಿಕ್ಕೆ ಯಾರನ್ನೂ ನಿಲ್ಲಿಸಲಿಲ್ಲ, ಏನ್ ಗೊತ್ತಿತ್ತಾ ಮುಂಚೆನೆ ಅಂತ? ಇಲ್ಲ, ಏನು ಗೆದ್ದು ಬೀಗಿದಂತ ಗಣೇಶ್ ಹುಕ್ಕೇರಿ ಆಗಬಹುದು, ಶಾಸಕ ವಿಶ್ವಾಸ್ ಆಗಬಹುದು, ರಾಹುಲ್ ಜಾರಕಿಹೊಳಿ ಆಗಬಹುದು, ಅಮರನಾಥ್ ಅವರ ಜಾರಕಿಹೊಳಿ ಆಗಬಹುದು, ಹಾಗೆ ನೀಲಕಂಠ. ಸೊ ಈ ಈ ಪಟ್ಟಿಯಲ್ಲಿ ಏನ್ ಗೆದ್ದಿರೋರಿದಾರಲ್ಲ, ಈ ಪಟ್ಟಿಯನ್ನ ಗೆದ್ದು ಬೀಗಿದವರು ಎದುರಾಳಿಗಳನ್ನ ಸ್ಪರ್ಧಿಸದೆ, ಎದುರಾಳಿಗಳಿಲ್ಲದೆ ಗೆದ್ದಿದ್ದಾರೆ ಎನ್ನುವಂಥದ್ದು ನಿಮಗೆ ಈಗಾಗಲೇ ಗೊತ್ತಿದೆ. ಆದರೆ ಇನ್ನು ಮುಂದೆ ಹತ್ತು ಕ್ಷೇತ್ರಗಳಲ್ಲಿ ಡಿಸಿಸಿ ಬ್ಯಾಂಕಿನ ಚುನಾವಣೆಯ ಇನ್ನು ಹತ್ತು ಕ್ಷೇತ್ರಗಳಲ್ಲಿ ಹೋರಾಟಕ್ಕಿಳಿದು ರಮೇಶ್ ಕತ್ತಿ ಮೀಸೆ ತಿರುತ್ತಾರ, ಇಲ್ಲ ಅದೇ ಮೀಸೆಯನ್ನ ಮಣ್ಣಲ್ಲಿ ಹಾಕಿ ವಾಪಸ್ ರಾಜಕೀಯದಿಂದ ಮತ್ತೆ ಕೆಳಗೆ ಬರ್ತಾರ? ಇದು ಜಾರಕಿಹೊಳಿ ಕುಟುಂಬಕ್ಕೂ ರಮೇಶ್ ಕತ್ತಿ ಕುಟುಂಬಕ್ಕೂ ನಡೆದಿರುವಂತಹ ಯುದ್ಧ, ಮಹಾಯುದ್ಧ, ಘೋರ ಯುದ್ಧ, ಗಡಿಘೋರ ಯುದ್ಧ ಅಷ್ಟು. ಹೌದು, ಯಾಕೆ ಈ ಯುದ್ಧ ಅಂತಂದ್ರೆ, ಜಾರಕಿಹೊಳಿ ಕುಟುಂಬ ಉಮೇಶ್ ಕತ್ತಿ ಹೋದ ನಂತರದಲ್ಲಿ, ಅಂದ್ರೆ ಉಮೇಶ್ ಕತ್ತಿಯವರು ತೀರಿ ಹೋದ ನಂತರದಲ್ಲಿ ಕತ್ತಿ ಕುಟುಂಬವನ್ನೇ ರಾಜಕೀಯದಿಂದ ಅಂತರದಲ್ಲಿ ಹಿಡಿದಿದ್ರ. ಹಾಗಾಗಿ ಅದೇ ಸಿಟ್ಟು ರೋಷಾವೇಶದಿಂದ ರಮೇಶ್ ಕತ್ತಿಗೆ ವಾಪಸ್ಸಾದ್ರ. ಆದ್ರೆ ರಮೇಶ್ ಕತ್ತಿ ಎಲ್ಲಿ ಎಡವಿದ್ರು, ಯಾವ ಭಾಗಗಳಲ್ಲಿ ಎಡವಿದ್ರು, ಇನ್ನು ಮುಂದೆ ಹೇಗೆ ಮತ್ತೆ ಮೀಸಿ ತಿರುಗೋದಕ್ಕೆ ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ನಾವು ನೀವು ಕಾದು ನೋಡ್ಬೇಕಿದೆ. ಮತ್ತಷ್ಟು ಸುದ್ದಿಯನ್ನ ತರ್ತಾ ಇರ್ತೀನಿ. ಒಳ ಉಸುವಿನ ಸಂಚಲನ ಸಂಚಲನವನ್ನ ಮತ್ತೆ ನಿಮ್ಮ ಮುಂದೆ ತೋರಿಸ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ.